ಕೂಡ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೆಯೇ ನನ್ನ ಸಂಘದ ಎಲ್ಲ ಸದಸ್ಯರಿಗೂ ಕೂಡ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೆ ಇಲ್ಲಿಗೆ ಆಗಮಿಸಿರುವ ಸಭಿಕರಿಗೂ ಕೂಡ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೂ ನಮ್ಮ ಸಂಘದಲ್ಲಿ ನಾವು ಬರೋಕ್ಕೆ ಕಷ್ಟ ಪಟ್ಟಿರುವಂತ ನಮ್ಮ ನಮ್ಮ ಮನೆಯಲ್ಲಿಯೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಎಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸುತ್ತಾ ಈ ಕಾರ್ಯಕ್ರಮವನ್ನು ಮುಂದುವರೆಸಲು ಕೇಳುತ್ತಿದ್ದೇನೆ.
ಆದರೆ ಇವಳು ಉದ್ಯೋಗಿಯಲ್ಲ, ಸುಮ್ಮನೆ ಎಂದು ಕುಳಿತವಳಲ್ಲ. ಆದರೆ ಇವಳು ಉದ್ಯೋಗಿಯಲ್ಲ, ಗೃಹಿಣಿಯ ಕೆಲಸಕ್ಕೆ ಸುಖವಿಲ್ಲ, ಮಾಡುವ ಕೆಲಸಕ್ಕೆ ಲೆಕ್ಕ.
ಸನ್ಮಾನ ಕಾರ್ಯಕ್ರಮ ನೆರವೇರಿಸಿದ ಶ್ರೀಮತಿ ಸ್ವರ್ಣಲತಾ ಹಾಗೂ ಕೃಷ್ಣವೇಣಿ ಹಾಗೂ ನಾಗವೇಣಿ ಅವರಿಗೆ ಧನ್ಯವಾದ. ಈಗ ಅತಿಥಿಗಳಿಂದ ಭಾಷಣ. ಒಂದೆರಡು.
ನನ್ನನ್ನು ಚೆನ್ನಾಗಿ ಗುರುತಿಸಿ ಕರ್ಕೊಂಡ್ಬಂದ ಸನ್ಮಾನಕ್ಕೆ ತುಂಬ ಧನ್ಯವಾದಗಳು. ಏನು ಮಾತಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಇಷ್ಟೇ. ಧನ್ಯವಾದಗಳು ಎಲ್ರಿಗೂ.
ಎಲ್ಲ ಸದಸ್ಯರುಗಳು ಕೂಡ ಸೇರಿಕೊಂಡು ಒಟ್ಟಾಗಿ ನಾವು ಒಬ್ರಿಗೊಬ್ರು ಸಹಕಾರ ಕೊಟ್ಕೊಂಡು ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಅದರಿಂದ ಮೊದಲು ನಾನು ನಮ್ಮ ಲಲಿತಾ ಸಂಘದವರಿಗೆ ಮೊದಲು ವಂದನೆಗಳನ್ನ ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ. ನಂತರ ಈ ಸಮಾರಂಭಕ್ಕೆ ಮುಖ್ಯ ಅತಿಥಿಯಾಗಿ ಬಂದಿರುವಂತಹ ಶ್ರೀಮತಿ ರಾಧಾ ಸದಾನಂದರಾಮ್ ಅವರಿಗೆ ನಮ್ಮ ಸಂಘದ ಪರವಾಗಿ ವಂದನಾರ್ಪಣೆಯನ್ನ ಸಲ್ಲಿಸ್ತಾ ಇದ್ದೀನಿ.
ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗಜ ಸಹಸ್ರ ಸಾಗುತ್ತಿರುವ ಶಾಸನ ಸಾಲಿನಲ್ಲಿ ಓಲೆಗವಿಯ ಬಲಿಗಳಲ್ಲಿ ದೇಗುಲಗಳ ಭಿತ್ತಿಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಹಲವೆನ್ನದ ಹಿರಿಮೆಯೇ, ಕುಲವೆನ್ನದ ಗರಿಮೆಯೇ, ಸದ್ವಿಕಾಸಶೀಲ ನುಡಿಯ ಲೋಕಾಮೃತ ಸೀಮೆಯೇ, ಈ ಮತ್ಸರ ಗಿಮ್ಮತ್ಸರ ಮರೆಯದಾದ ಮಹಿಮೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಕಣ್ಣ ಪಡೆಯಿರಿ, ಬಣ್ಣ ಪಡೆಯಿರಿ, ರೆಕ್ಕೆ ಪುಕ್ಕ ಮಾಟ. ಕಣ್ಣ ಪಡೆಯಿರಿ, ಬಣ್ಣ ಪಡೆಯಿರಿ, ರೆಕ್ಕೆ ಪುಕ್ಕ ಮಾಟ. ಕಾಲು ಬಲೀತು ಕಾಲ ಸಂದಿತು, ಕಾಲು ಬಲೀತು ಕಾಲ ಸಂದಿತು, ಇನ್ನು ಹಾರುವಾಟ, ಇನ್ನು ಹಾರುವ.
ಈಗ ಮಹಾರಾಷ್ಟ್ರದಿಂದ ಕೃಷ್ಣ ತಾಯಿ ಅವರು ವಿಠಲನ ಭಕ್ತರು.
ಹೌದಾ?
ಅವರಿವಾಗ ಅವ್ರನ್ನ ಕರೆದ್ಬಿಡೋಣ ಆಯ್ತಾ?
ಹೌದಪ್ಪ.
ಹೇಗೋ ಕೃಷ್ಣ ತಾಯಿ ಭಜನ್ ಕರ್ತೆ ಕರ್ತೆ ಚಲೋ.
ಪಾಂಡುರಂಗ.
ಜೈ ಹರಿ ವಿಠಲ ಪಾಂಡುರಂಗ, ಜೈ ಜೈ ವಿಠಲ ಪಾಂಡುರಂಗ, ಜಯ ಹರಿ ವಿಠಲ ಪಾಂಡುರಂಗ.
ಈಗ ಮತ್ತೆ ಯಾರಮ್ಮ?
ಈಗ ಕೇರಳದಿಂದ ನಮ್ದು ಮಮತಾ ಜೇಟಿ ಬಂದಿದ್ದಾರೆ, ಅವ್ರಿಗೆ ಕರ್ಬಿಡೋಣಪ್ಪ.
ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿಯೇ
ಶರಣಮಯ್ಯಪ್ಪ,
ಸ್ವಾಮಿಯೇ ಸ್ವಾಮಿಯೇ
ಶರಣಮಯ್ಯಪ್ಪ, ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ.
ಬಂದಾಯ್ತಪ್ಪ, ಕೇರಳ ಚೇಟಿ ಬಂದಾಯ್ತು.
ಈಗ ಯಾರಪ್ಪ?
ಈಗ ಐದು ನದಿಗಳ ರಾಜ್ಯ ಯಾವುದು?
ಪಂಜಾಬು.
ಪಂಜಾಬ್. ಪಂಚ ಪ್ಲಸ್ ಅಬ್ ಪಂಜಾಬ್.
ಹಾ.
ಪಂಜಾಬಿಂದ ನಮ್ಮ ಪಂಜಾಬಿ ಗುಡಿಯ ಬರ್ತಾ ಇದ್ದಾರೆ ನೋಡಿ. ಸುಧಾಜಿ ಆವಾಜಿ, ಸುಧಾಕ ಆವಾಜಿ, ಸಸ್ಯಕಾಜಿ ಸಸ್ಯಕ
ಬಲೆ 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 ಬಲೆ.
ಬಲೆ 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 ಬಲೆ.
ಮತ್ತೆ ಇವಾಗ ಯಾರಪ್ಪ ಇವಾಗ?
ಈಗ ತಮಿಳ್ನಾಡಿನಿಂದ ನಮ್ಮ ಅಯ್ಯರ್ ಮಾಮಿ ಕಳಿಸ್ತೀನಿ.
ಅಯ್ಯರ್ ಮಾಮಿ ವಣಕ್ಕಂ. ವಣಕ್ಕಂ ಮಾಮಿ, ವಣಕ್ಕಂ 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 ಮಾಮಿ.
ವಣಕ್ಕಂ என்ன மாமி சௌக்கியமா?
ಸೌಖ್ಯಮ್ಮ ಮಾಮಿ.
வாங்க வாங்க வாங்க.
ಈಗ ಯಾರಪ್ಪ?
ಈಗ ಗುಜರಾತಿಂದ ಸರಸ್ವತಿ ಬೇನ್ ಬರ್ತಾ ಇದ್ದಾರೆ. ಸರಸ್ವತಿ ಬೇನ್ ಆಯಿ, ಸರಸ್ವತಿ ಬೇನ್.
ಸರಸ್ವತಿ ಬೇನ್.
ಜೈ ಜಗದೀಶ್
ಹರೇ ಸ್ವಾಮಿ ಜೈ ಜಗದೀಶ ಹರೇ, ಭಕ್ತ ಜನೋं का संकट, भक्त जनों का संकट क्षण में दूर करे, ಜೈ ಜಗದೀಶ ಹರೇ. ಈಗ ಆಂಧ್ರದಿಂದ ನಮ್ಮ ಸ್ವಾಮಿ ನಮ್ಮ ಮನೆ ದೇವರು ಬರ್ತಾ ಇದೆ ಇವಾಗ. ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ, ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ. ಮತ್ತೆ ಈಗ ಯಾರು ಅನ್ಸೂಯ? ಇನ್ಯಾವ ರಾಜ್ಯ ಉಳಿತು?
ಈಗ ಪಶ್ಚಿಮ ಬಂಗಾಳದಿಂದ ನಮ್ಮ ಬೆಂಗಾಳಿ ಬೇಡಿಕೆ ಬರ್ತಾರೆ ನೋಡಿ.
ಕಾಳಿ ಮಾತಾ ಬರ್ತೆ.
ಕಾಳಿ ಮಾತಾ ಕಿ ಕಾಳಿ ಮಾತಾ ಕಿ, ಕಾಳಿ
ಜೈ ಮಾತಾ ಕಿ ಜೈ, ಕಾಳಿ ಮಾತಾ ಕಿ ಜೈ, ಕಾಳಿ ಮಾತಾ ಕಿ.
ಕಾಳಿ.
ಮತ್ತೆ ಕೊನೆದಾಗಿ ಯಾರು ಬರ್ಬಿಡ್ತೀರಪ್ಪ ಇವಾಗ?
ರಾಜಸ್ಥಾನದಿಂದ ನಮ್ಮ ರಾಜಸ್ಥಾನಿ ಚೋಕ್ರಿ ಬರ್ತಾ ಇದ್ದಾರೆ ನೋಡಿ. ಆವೋ ಕುಸುಮ್ಜಿ ಬೇನ್, ಆವೋ ಕಡೆ ಕಂಬ ಕಂಬ ಗಣಿ.
ನೋಡಿದ್ರ ನಾಗವೇಣಿ, ನಮ್ಮ ದೇಶ ಎಷ್ಟು ಕಲರ್ಫುಲ್ ಆಗಿ ಎಷ್ಟು ಚೆನ್ನಾಗಿದೆ.
ಖಂಡಿತ.
ಇಂಥ ದೇಶದಲ್ಲಿ ನಾವಿರೋದು ನಾವೆಲ್ಲ ಧನ್ಯರು, ಧನ್ಯರು, ಧನ್ಯರು.
ನಮ್ಮ ಭಾರತ ಮಾತೆನೇ ಧನ್ಯ. ನಾವೆಲ್ಲರೂ ಕೂಡ ಈಗ ಭಾರತ ಮಾತೆಗೆ ವಂದಿಸೋಣ ಈಗ.
ವಂದೇ ಮಾತರಂ,
ವಂದೇ
ಮಾತರಂ,
ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ಬೋಲೋ ಭಾರತ್ ಮಾತಾ ಕಿ.
ಅರೆ ಗೀಯ ಗೀಯ ಗಾಯ ಗೀಯ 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 ಗಾಯ ಗೀಯ, ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ.
ಸನ್ಮಾನ ಕಾರ್ಯಕ್ರಮ ನೆರವೇರಿಸಿದ ಶ್ರೀಮತಿ ಸ್ವರ್ಣಲತಾ ಹಾಗೂ ಕೃಷ್ಣವೇಣಿ ಹಾಗೂ ನಾಗವೇಣಿ ಅವರಿಗೆ ಧನ್ಯವಾದ. ಈಗ ಅತಿಥಿಗಳಿಂದ ಭಾಷಣ. ಒಂದೆರಡು.
ನನ್ನನ್ನು ಚೆನ್ನಾಗಿ ಗುರುತಿಸಿ ಕರ್ಕೊಂಡ್ಬಂದ ಸನ್ಮಾನಕ್ಕೆ ತುಂಬ ಧನ್ಯವಾದಗಳು. ಏನು ಮಾತಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಇಷ್ಟೇ. ಧನ್ಯವಾದಗಳು ಎಲ್ರಿಗೂ.
ಈ
ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಣ್ಣು ಮಣ್ಣುಗಳ ಗುಡಿಯೊಳಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇದೆ ಈ ನಮ್ಮೊಳಗೆ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇದೆ ಈ ನಮ್ಮೊಳಗೆ. ಒಳಗಿನ ತಿಳಿಯಲು ಕಲಕದೆ ಇದ್ದರೆ ಅಮೃತದ ಸವಿಯಿದೆ ನಾಲಿಗೆಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲಿ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲಿ. ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲ್ಲಿ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು.
ದಾದೆವು ನಮ್ಮೊಳಗೆ ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಗುಡಿಯೊಳಗೆ. ಧನ್ಯವಾದಗಳು.
ಭಾವಗೀತೆಯನ್ನು ಹಾಡಿದ ಶ್ರೀಮತಿ ರಾಧಾ ವೆಂಕಟೇಶ್ ಅವರಿಗೆ ಧನ್ಯವಾದಗಳು. ಈಗ ಒಂದು ಚಿತ್ರಗೀತೆ ಶ್ರೀಮತಿ ಸಾವಿತ್ರಿ ಸತ್ಯನಾರಾಯಣ ದೇಶಪಾಂಡೆ ಅವರಿಂದ.
ಕಟ್ ಮಾಡಿ ಈಗ. ಇಷ್ಟು ಇಷ್ಟು ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ.